ಇವರ ವಯಸ್ಸು ಚಿಕ್ಕದು, ನಟನೆ ಅನುಭವ ದೊಡ್ಡದು. ಚಿಕ್ಕ ವಯಸ್ಸಿಗೆ ಕ್ಯಾಮ್ರಾ ಫೇಸ್ ಮಾಡಿದ ಇವರು ಸಾಕಷ್ಟು ಸಿನಿಮಾಗಳಲ್ಲಿ, ಸೀರಿಯಲ್ಗಳಲ್ಲಿ ನಟಿಸಿದ್ದಾರೆ. ಇವ್ರಿಗೆ ರಂಗಭೂಮಿ ನಂಟೂ ಇದೆ. ಕನ್ನಡದ ಹೆಸರಾಂತ ನಿರ್ದೇಶಕರ ಸಿನಿಮಾಗಳಲ್ಲಿ ಇವರು ಅಭಿನಯಿಸಿದ್ದಾರೆ. ಸಣ್ಣ ಬ್ರೇಕ್ ತಗೊಂಡಿದ್ದ ಇವರು ಮತ್ತೆ ದೊರೆಸಾನಿ ಧಾರಾವಾಹಿ ಮೂಲಕ ಕಮ್ ಬ್ಯಾಕ್ ಮಾಡಿದ ಕನ್ನಡಿಗರ ಅಚ್ಚುಮೆಚ್ಚಿನ ನಟಿ, ಗೆಜ್ಜೆ ನೃತ್ಯ ಶಾಲೆಯ ಒಡತಿ. ಇವತ್ತು ನಮ್ಮ ಜೊತೆಗಿದ್ದಾರೆ ever smiling, ever beautiful, very cute Roopika. Hi Roopika, welcome.
Hello, hi hi, thank you so much.
ನಾನು ಆಗಲೇ ಹೇಳ್ದಾಗೆ ತುಂಬ ಚಿಕ್ಕ ವಯಸ್ಸಿಗೆ, ಅಂದರೆ ಫಸ್ಟ್ ಟೈಮ್ ನೀವು ಕ್ಯಾಮ್ರಾ ಫೇಸ್ ಮಾಡಿದಾಗ 10 ವರ್ಷನಾ?
ಅದಕ್ಕಿಂತ ಮುಂಚೆನು.
ಅದಕ್ಕಿಂತ ಮುಂಚೆನಾ?
ಯಾ,
Don't tell me ಹಾಸ್ಪಿಟಲಲ್ಲಿ ಹುಟ್ಟಿದಾಗಲೇ ಕ್ಯಾಮ್ರಾ.
ಇಲ್ಲ, ಅಷ್ಟಿಲ್ಲ, ಸ್ವಲ್ಪ.
ಅಷ್ಟಿಲ್ಲ ಅಷ್ಟಿಲ್ಲ, ಓಕೆ. ಬಟ್ ಅಷ್ಟು ಚಿಕ್ಕ ವಯಸ್ಸಿಗೆ ನೀವು ಕ್ಯಾಮ್ರಾ ಫೇಸ್ ಮಾಡಿದ್ರಿ and after that dance, acting ಅಂತ ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಟ್ರಿ.
ಹೌದು.
ಎಲ್ಲಾದರೂ ಒಂದು ಕಡೆ ಅನ್ನಿಸ್ತಾ ನನ್ನ ಚೈಲ್ಡ್ಹುಡ್ ಮಿಸ್ ಆಯಿತು, ಒಂಥರ ಇರುತ್ತಲ್ಲ ಬಾಲ್ಯ ಜೀವನ, ಅದೆಲ್ಲ ಮಿಸ್ ಆಯಿತು ಅಂತ ಏನಾದರೂ ಅನ್ಸುತ್ತಾ ಯಾವತ್ತಾದರೂ?
ಇಲ್ಲ, ನನ್ನ ಚೈಲ್ಡ್ಹುಡ್ ಈ ಥರ ಇರೋದಕ್ಕೆ ನನಗೆ ಖುಷಿ ಆಯಿತು. ನಾನು ಎಲ್ಲ ಕಡೆ ಹೇಳ್ತೀನಿ, ಯೂಶ್ವಲಿ ಸಮ್ಮರ್ ಹಾಲಿಡೇಸು ಅಥವಾ ಏನು ಒಂದು ರಜಾ ಬಂದರೆ ನಾವು ಲಾಲ್ಬಾಗ್ ಹೋಗಬೇಕು, ಕಬ್ಬನ್ ಪಾರ್ಕ್ ಹೋಗಬೇಕು, ಸಿನಿಮಾಗೆ ಹೋಗಬೇಕು, ಮಾಲ್ಸ್ಗೆ ಹೋಗಬೇಕು ಅಂತ ಇಷ್ಟಪಡ್ತಿರ್ತೀವಿ.
ಓಕೆ. ಹ್ಮ್ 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 ಹ್ಮ್
ಆದರೆ ನನ್ನ ಲೈಫ್ ಹೇಗಾಯಿತು ಅಂದರೆ, ಸಮ್ಮರ್ ಹಾಲಿಡೇಸ್ ಆಗಲಿ ಏನೇ ಹಾಲಿಡೇ ಆಗಲಿ, ಬೆಳಗ್ಗೆ ಎದ್ದ ತಕ್ಷಣ ರವೀಂದ್ರ ಕಲಾಕ್ಷೇತ್ರ, ಎಡಿಯ ರಂಗಮಂದಿರ, ನಯನ ಸಭಾಂಗಣ, ಕನ್ನಡ ಸಾಹಿತ್ಯ ಪರಿಷತ್, ಈ ಥರ ನನ್ನ ಮೆನ್ಯೂಗಳು ಇರ್ತಾ ಇತ್ತು.
ಓ ಹ್ಮ್ ಹ್ಮ್ ವಾ,
So I used to enjoy so much. So ಅಷ್ಟೆಲ್ಲ ಆಗಿದ್ದಕ್ಕೆ I thought I got to learn so many practical ಆಗಿ ನಾನು ಕಲ್ತಂಗೆ ಆಯಿತು.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಸ್ಟೇಜ್ ಫಿಯರ್ ಹೋಯಿತು ಆ್ಯಂಡ್ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು.
ಹ್ಮ್
ಒಂದು ಆರ್ಟಿಸ್ಟ್ ಅಂತ ಅನ್ನಿಸ್ಕೊಳ್ಳೋಕೆ ನಂಗೆ ಅದೆಲ್ಲ ಒಂದು ಎಜುಕೇಷನ್ ಆಗ್ತಾ ಹೋಗಿದ್ದಕ್ಕೆ ಮೇ ಬಿ ಇವತ್ತು ನಾನು ಈ ಒಂದು ಸ್ಥಾನದಲ್ಲಿ ಎಲ್ಲೋ 1% ನಾನೇನೋ ಮಾಡೋಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ಬೋದು.
ನಿಜ. ಸೊ ಎಲ್ಲ ಕಡೆ ಪರ್ಫಾರ್ಮೆನ್ಸ್ ಕೊಡ್ತಾ ಇದ್ರಿ, ಜೊತೆಗೆ ಸ್ಕೂಲಲ್ಲೂ ಏನಾದರೂ ಡಾನ್ಸ್, ಡ್ರಾಮಾ ಆ ಥರ ಮಾಡ್ತಿದ್ರಾ?
ಖಂಡಿತ ಹೌದು. ಸ್ಕೂಲಿಗೆ ನಾನು ಓದಕ್ ಹೋಗಿದ್ದೆ ಇದ್ರೂನು
ಎಕ್ಸ್ಟ್ರಾ ಕರಿ
ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟಿ ಫಸ್ಟ್ ಇರ್ತಾ ಇದ್ದೆ ನಾನು.
ಓ
ಮತ್ತೆ ನಾನು ಪ್ರೈಮರಿ ಎಲ್ಲ ಮಾಡಿದ್ದು JN ಸ್ಕೂಲಲ್ಲಿ. ಫಸ್ಟು ನನಗೆ ಅಲ್ಲಿ ಸೀಟೇ ಕೊಡ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಓ
ತುಂಬ ಏನೋ ಬೇರೆ ಎಲ್ಲ ಇಂಟರ್ನಲ್ ಏನೋ ಪ್ರಾಬ್ಲಮ್ಸ್ ಆಗಿದ್ರೆ ನನಗೆ ಸೀಟ್ ಕೊಟ್ಟಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಂಗೆ TCನೇ ಕೊಡ್ತಾ ಇರಲಿಲ್ಲ. ಇಲ್ಲ, ನನ್ಗೆ ಇವ್ರು ಒಂಥರ ಅಸೆಟ್ಟು, ಎಲ್ಲ ಕಡೆ ಹೋದ್ರು ನಾನು ಇಂಟರ್ ಸ್ಕೂಲ್ ಕಾಂಪಿಟೇಷನ್ಸಲ್ಲಿ ಫಸ್ಟ್ ಪ್ರೈಸ್ ತಗೊಳ್ತಾ ಇದ್ದೆ.
ಹ್ಮ್ ವಾವ್.
ಆ್ಯಂಡ್ ಅವ್ರಿಗೊಂದು ಅಸೆಟ್ ಆಗಿದ್ದರಿಂದ ನನಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ರು. But I could not handle that CBSE because ಎಲ್ಲ ಆವಾಗಲೇ ನಾನು ಆಲ್ರೆಡಿ ದಿನಕ್ಕೆ ಒಂದೆರಡು ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೆ. And I had a handful of programs.
ಓ ಹಾ.
ಆ ಥರ ಎಲ್ಲ ಇದ್ದಾಗ ನನಗೆ ಸ್ವಲ್ಪ ಏನು ಕಷ್ಟ ಆಯಿತು.
ಹ್ಮ್ ಓದೋದ್ರ ಕಡೆ ಗಮನ ಕೊಡೋಕ್ಕಾಗಿರ್ಲಿಲ್ಲ.
ಬಟ್ ಡಿಸ್ಕಂಟಿನ್ಯೂ ಮಾಡಬಾರ್ದು ಅಂತ ಒಂದು ಕಾರಣಕ್ಕೆ ನಾನು ಸ್ಟೇಟ್ ಸಿಲೆಬಸ್ಗೆ ನ್ಯಾಷನಲ್ ಹೈಸ್ಕೂಲಿಗೆ ಜಾಯಿನ್ ಆದೆ.
ಹ್ಮ್ ಹ್ಮ್
And I got a wonderful wonderful support over there also. ನಾನು ಆ ಒಂದು ಹಂತದಲ್ಲಿ ನನಗೆ ಡ್ಯಾನ್ಸ್ ಜೊತೆಗೆ ಮತ್ತು ಏನು ನಟನೆ ಜೊತೆಗೆ ಮತ್ತು ನನಗೆ ಡೈರೆಕ್ಟ್ ಕೂಡ ಮಾಡೋಕ್ಕೆ ನನಗೆ ಅವಕಾಶ ಕೊಟ್ಟರು.
ಹ್ಮ್ ಓ ವಾವ್.
ನಾನು ಸ್ಕೂಲಲ್ಲಿದ್ದಾಗಲೇ ರಂಗೋತ್ಸವ ಅಂತ ಮಾಡ್ತಾಯಿದ್ರು.
ಹ್ಮ್ hmm ಹ್ಮ್
It was wonderful experience. ನಾನು ಆವಾಗ ನಾಟಕನ ಡೈರೆಕ್ಟ್ ಮಾಡೋಕ್ಕೆ ನನಗೆ ಅವಕಾಶ ಆಯಿತು.
ಹ್ಮ್.
ಆ್ಯಂಡ್ ಬೆಸ್ಟ್ ಡೈರೆಕ್ಟರ್ ಅವಾರ್ಡ್ ಕೂಡ ನನಗೆ when I was 8th standard I got that ನನ್ನ ಸ್ಕೂಲಲ್ಲಿ.
ವಾವ್! ಹಾ.
ಸೊ ಇಷ್ಟೆಲ್ಲ ನನಗೆ ಎಕ್ಸ್ಪೀರಿಯನ್ಸ್ ಆಗಿದ್ದು ಮೇ ಬಿ ನನಗೆ ಆ ಒಂದು ಅಟ್ಮಾಸ್ಫಿಯರ್ ಇರೋದಕ್ಕೇನೆ.
ಹ್ಮ್.
ಆ್ಯಂಡ್ ಮೂಲತಃ ನನಗೆ ಕಲೆ ಅನ್ನೋದು ನನಗೆ ಯಾವತ್ತೂ ಬೇರೆ ಆಗಲಿಲ್ಲ, Because ನಾನೊಂದು ಕಲಾವಿದ್ರ ಕುಟುಂಬದಲ್ಲೇ ಹುಟ್ಟಿದವಳು.
ಹ್ಮ್.
ನನ್ನ ತಾತ, he was 97 years, last ಒಂದು 2 years ಆಯಿತು we lost him.
ಓಕೆ. Okay.
He was an accountant in VISL.
ಹ್ಮ್.
ಜೊತೆಗೆ ಅವರು ನ್ಯಾಷನಲ್ ಅವಾರ್ಡ್ ಆರ್ಟಿಸ್ಟ್ ಕೂಡ. ನಾನು ಸ್ಕಲ್ಪ್ಚರ್ಸ್ ಮಾಡ್ತಾಯಿದ್ರು, ಪೇಂಟಿಂಗ್ ಮಾಡ್ತಾಯಿದ್ರು.
ಓಹ್! ಹಾ. ಹಾ.
ನನ್ನ ಅಜ್ಜಿ ಸಿಂಗರು ಆ್ಯಂಡ್ ನನ್ನ ತಾಯಿ ವೋಕಲಿಸ್ಟು, ಡ್ಯಾನ್ಸರು, ನನ್ನ ಚಿಕ್ಕಮ್ಮ ವಿದುಷಿ, ನನ್ನ ಮಾವನೂ ಅಷ್ಟೇ.
ಹಾ. ಓಹ್! ಹ್ಮ್.
ಆ್ಯಂಡ್ ನನ್ನ ಇನ್ನೊಬ್ರು ಮಾವ ಅವರು ಕೂಡ ಅಂತಾರಾಷ್ಟ್ರೀಯ ಮಟ್ಟದ ವಿದ್ವಾನ್ರು, ಅಂದರೆ ವಯಲಿನಿಸ್ಟ್ ಅವರು.
ಹಾ. ವಾವ್! ಹಾ.
ಸೊ ಎಲ್ಲೇ ಹೋದ್ರೂ ಕಲೆ ಅನ್ನೋದು ಇವಾಗ ಎಲ್ಲ ಮನೇಲೂ ಒಂದು ಅವರ ಇಂಜಿನಿಯರು, ಇವ್ರು ಡಾಕ್ಟರ್ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಇವರು ನಮ್ಮ ಏನೋ ವಯಲಿನಿಸ್ಟು, ಇವ್ರು ಸಿಂಗರು, ಇವ್ರು ಪೇಂಟರು.
ಹಾ, ಹಾ. ಕಲಾವಿದರ ಕುಟುಂಬ.
ಖಂಡಿತ ಹೌದು.
ಹಾ.
ಎಲ್ಲೇ ಹೋದ್ರೂ ನಮಗೆ ಈಚ್ ಅಂಡ್ ಎವ್ರಿ ಕಾರ್ನರ್ ನಾವೊಂದು ಕಲಾವಿದ್ರ ಕುಟುಂಬ ಅಂತಾನೆ ಹೇಳ್ಬೋದು.
ಸೊ ಕಲೆ ಅನ್ನೋದು ರಕ್ತದಲ್ಲಿ ಇದೆ ಅಂತ ಆಯ್ತು.
ಹೌದು, ಎಸ್, ಕಲೆ ಅನ್ನೋದು ರಕ್ತದಲ್ಲಿ ಇದ್ದೆ ಆ್ಯಂಡ್ ಆ ಒಂದು ಸಪೋರ್ಟ್ ನನಗೆ ಸಿಗ್ತಾ ಬರ್ತಾ ಇತ್ತು.
<laughs> So sweet. Wow!
so S, <laughs>
Very sweet, very sweet. Okay, so Apoorva ಅನ್ನೋದು ನಿಮ್ಮ ಜನ್ಮನಾಮ.
ಹೌದು.
Roopika ಆಗಿದೆ ಹೇಗೆ ಅದು?
ಅಪೂರ್ವ ಚೈಲ್ಡ್ಹುಡ್ ಅಲ್ಲಿ ನನ್ನ ತಂದೆ ತಾಯಿ ಇಟ್ಟಿದ್ದಂಥ ಒಂದು, that is also very lucky charm ನನಗೆ.
ಹ್ಮ್, ಹ್ಮ್. ಓಹ್!
ಎಲ್ಲ ಒಂದು ಕಲ್ಚರಲ್ ಸೆಕ್ಟ್ರಲ್ಲೂ ನನಗೆ ಅಪೂರ್ವ ಡಿ ಸಾಗರ್ ಬರ್ತಾಳೆ ಅಂತ ಹೇಳಿದ್ರೆ ಓಕೆ, ಏಕಪಾತ್ರ ಅಭಿನಯ ಫಸ್ಟ್ ತಗೊಂಡು ಹೋಗ್ತಾಳೆ, ಡ್ಯಾನ್ಸ್ ಫಸ್ಟು ಅಂತ ಆ ಒಂದು ಅದೊಂದು ನನಗೆ ಹೆಸರು ತಂದ್ಕೊಡ್ತು.
ಹ್ಮ್. ಆ! ಹ್ಮ್. ಮಲ್ಟಿ ಟ್ಯಾಲೆಂಟೆಡ್. ಹಾ. ಹ್ಮ್.
ನಾನು 9th standard ಇದ್ದಾಗ ನನಗೆ ಎಸ್ ನಾರಾಯಣ್ ಸರ್ ಅವರಿಂದ ಅವಕಾಶ ಸಿಕ್ಕಿದಾಗ ಚಲುವಿನ ಚಿಲಿಪಿಲಿ ಮೂಲಕ ನಾನು ಹೀರೋಯಿನ್ ಆಗಿ ಇಂಡಸ್ಟ್ರಿಗೆ ಬಂದಿದ್ದು.
ಓಕೆ. ಹ್ಮ್, ಹ್ಮ್. ಎಸ್.
ಆವಾಗ ಅದು ಕೂಡ ಒಂದು ನ್ಯೂಮರಾಲಜಿ ಪ್ರಕಾರ ನೋಡಿ ನನ್ನ ಡೇಟ್ ಆಫ್ ಬರ್ತ್ ಎಲ್ಲ ತಗೊಂಡು ನಾರಾಯಣ್ ಸರ್ ಅದನ್ನ ನನ್ನ ಹೆಸರನ್ನ ಅಪೂರ್ವ ಇಂದ Roopika ಚೇಂಜ್ ಮಾಡಿದ್ರು.
ಹ್ಮ್. ಹ್ಮ್. ಓಹ್! ಓಕೆ. ಸೊ ಇವಾಗ ಎಲ್ಲಾ ಕಡೆ ನಿಮ್ಮ ಬರ್ತ್ ಸರ್ಟಿಫಿಕೇಟ್, ಎಲ್ಲಾ ಸರ್ಟಿಫಿಕೇಟ್ಸ್ ಅಲ್ಲೂ Roopika ಅಂತ ಇದೆಯಾ?
ಇಲ್ಲ, ಬರ್ತ್ ಸರ್ಟಿಫಿಕೇಟ್ ಎಲ್ಲ ಕಡೆನೂ ಅಪೂರ್ವ ಡಿ ಸಾಗರ್ ಅಂತಾನೆ ಇದೆ ಡಾಕ್ಯುಮೆಂಟೇಶನ್ಸ್ ಅಲ್ಲಿ.
ಓಕೆ. ಹಾ. So screen name Roopika.
Screen name ಮಾತ್ರ Roopika ಅಂತ. ಸೊ ಅದಕ್ಕೆ ನಾನು Instagram ಪೇಜಲ್ಲೆಲ್ಲ ಅಪ್ಪು, Roopika ಅಪ್ಪು ಅಂತಾನು ನಾನು ಏನೋ ಇದು ಮಾಡ್ತೇನೆ.
Okay. ಓಹ್! ಎರಡು ಇಟ್ಕೊಂಡಿದ್ದೀರಾ ಹೆಸರು.
ಎಲ್ಲರೂ ಕೇಳ್ತಾರೆ, ಏನು ಪುನೀತ್ ರಾಜ್ಕುಮಾರ್ ಫ್ಯಾನ್ ಅಂತ. ಅಫ್ಕೋರ್ಸ್ ಎಸ್, ಜೊತೆಗೆ ನನ್ನ ಹೆಸರು ಕೂಡ ಅಪೂರ್ವ ಆಗಿರೋದ್ರಿಂದ Appu ಅಂತ.
ಹಾ. Wow! Yes, so sweet, so sweet.
<laughs>
Okay, so yes, S Narayan cinema ಬಗ್ಗೆ ಮಾತಾಡಬೇಕು, ಸರ್ದು ಸಿನಿಮಾ ಬಗ್ಗೆ. ಬಟ್ ಅದಕ್ಕಿಂತ ಮುಂಚೆ ನಿಮ್ಮ ಫಸ್ಟ್ ಡೆಬ್ಯೂ ಸೀರಿಯಲ್ ಬಗ್ಗೆ ನಾವು ಮಾತಾಡಬೇಕು.
ಎಸ್, ಹೌದು.
ನಾಗತಿಹಳ್ಳಿ ಚಂದ್ರಶೇಖರ್ ಸರ್ದು ಬೆಳ್ಳಿ ಚುಕ್ಕಿ. ಸೊ ಆ ಸೀರಿಯಲ್ ಸಿಕ್ಕಿದ್ ಹೇಗೆ? ಆಡಿಷನ್ ಏನಾದರೂ ಕೊಟ್ಟಿದ್ರಾ ಅಥವಾ ಡೈರೆಕ್ಟ್ ಸೆಲೆಕ್ಷನ್ ಆಯ್ತಾ?
ನಾನು ಆಗ್ಲೇ ಹೇಳ್ದಂಗೆ ಒಂದಷ್ಟು ಕಾಂಪಿಟೇಷನ್ಸ್ಗೆ ಹೋಗ್ತಾ ಇದ್ದೆ.
ಹ್ಮ್, ಹ್ಮ್.
ನಮ್ದು ಚೇತಕ್ ಗಾಡಿ ಇನ್ಸಿಡೆಂಟ್ ಇದೆ.
ಹ್ಮ್.
ನನ್ನ ತಂದೆ ಹತ್ರ ಚೇತಕ್ ಗಾಡಿ ಇತ್ತು.
ಓಕೆ.
ಅವ್ರು ಎಲ್ಲಾ ಕಡೆ ಹೋಗಿ ಏನು ಇದು ಪಾಂಪ್ಲೆಟ್ಸ್ ತಗೊಂಬರು, ಎಲ್ಲೆಲ್ಲಿ ಏನೇನು ಕಾಂಪಿಟೇಷನ್ಸ್ ಆಗ್ತಾ ಇದೆ ಅಂತ.
ಹ್ಮ್. ಹ್ಮ್.
ನನ್ನ ತಾಯಿ ಎಲ್ಲೆಲ್ಲಿ ಏನೇನು ರೆಡಿ ಮಾಡಬೇಕು ಅಂತ ಅವರು ಕಾಸ್ಟ್ಯೂಮ್ಸು, ಹೇರ್ ಸ್ಟೈಲು, ಮೇಕಪ್ ಎಲ್ಲ ರೆಡಿ ಮಾಡೋರು.
ವಾವ್! ಹ್ಮ್, ಹ್ಮ್.
And I am so happy, ಅವರಿಬ್ರು ಗೌರ್ಮೆಂಟ್ ಎಂಪ್ಲಾಯಿ, ಅವರಿಬ್ರು ಕೆಲಸ ಮಾಡ್ತಾ ಇದ್ರು, ಜೊತೆ ಜೊತೆಗೆ ನನಗೆ ಸಪೋರ್ಟ್ ಕೊಡ್ತಾ ಇದ್ರು.
ಓಕೆ, ಓಕೆ. ಹ್ಮ್.
ಆ್ಯಂಡ್ ನನ್ನ ಅಣ್ಣ ಒಂದು ಎಲ್ಲ CD ready ಮಾಡ್ತಾ ಇದ್ದ, ಅವಳು ಆ ಡ್ಯಾನ್ಸ್ ಅಲ್ಲಿ ಮಾಡಬೇಕು, ಈ ಡ್ಯಾನ್ಸ್ ಇಲ್ಲಿ ಮಾಡಬೇಕು ಅಂತ.
ಹಾ. ಓಹ್!
ಅದೆಲ್ಲ ನನ್ನ ಕಾಸ್ಟ್ಯೂಮ್ಸ್ ರೆಡಿ ಮಾಡಿಕೊಂಡು ಚೇತಕ್ ಗಾಡಿನಲ್ಲಿ ಇಡೀ ಬೆಂಗಳೂರು ಸುತ್ತಾಡ್ತಾ ಇದ್ವಿ. ಬೆಳಗ್ಗೆ ಎಲ್ಲ ಕಾಂಪಿಟೇಷನ್ಸ್ಗೆ ಹೋಗು, ಸಂಜೆ ಎಲ್ಲ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ತಗೊಂಬ ಅಂತ.
ವಾವ್! ಹಾ.
ಸೊ ಅಷ್ಟು ಒಂಥರ ಪ್ರೊಡಕ್ಟಿವ್ ಆಗಿ ನನ್ನ ಚೈಲ್ಡ್ಹುಡ್ ಹೋಗ್ತಾ ಇದ್ದಾಗ ನನಗೆ ಒಂದು ಸ್ಟೇಜಲ್ಲಿ ನನ್ನ ತಂದೆ ಒಬ್ರಿಗೆ ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ರು, ಅಮರ್ ಸರ್ ಅಂತ.
ಹ್ಮ್. ಹ್ಮ್ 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 ಹ್ಮ್
ಅವರು ನಮ್ಮ ನಾಗತಿಹಳ್ಳಿ ಸರ್ ಅವರು ಅಸೋಸಿಯೇಟ್ ಆಗಿದ್ರು.
ಓಕೆ.
ಅವರು ನನಗೆ ಕಾಲ್ ಮಾಡಿಬಿಟ್ಟಿದ್ದಾರೆ, ಒಂದು ನಿಮ್ಮ ಮಗಳನ್ನ ಕರ್ಕೊಂಡು ಬನ್ನಿ ಅಂತ ಅಮ್ಮನಿಗೆ ಹೇಳಿ, ಒಂದು ಸ್ಕ್ರೀನ್ ಟೆಸ್ಟ್ ಇದೆ, ಲುಕ್ ಟೆಸ್ಟ್ ಮಾಡಬೇಕು ಒಂದು ಸೀರಿಯಲ್ಗೆ ಅಂತ.
ಹ್ಮ್ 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 ಹ್ಮ್
ಆವಾಗ ಆಲ್ರೆಡಿ ನಾನು ರಂಗಭೂಮಿಲಿ ಕೂಡ ಕೆಲಸ ಮಾಡ್ತಿದ್ದೆ.
ಹ್ಮ್
ಮಾಸ್ಟರ್ ಹಿರಣ್ಣಯ್ಯ ಅಂಕಲ್ ಜೊತೆ ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ, ಕೆಂಪೇಗೌಡ ಅನ್ನೋ ಒಂದು ಥಿಯೇಟ್ರಲ್ಲಿ ನಾಟಕದಲ್ಲಿ ನಾನು ಕೆಂಪೇಗೌಡನ ಪಾತ್ರ ಮಾಡಿದ್ದೆ, ಲವಕುಶ ಅನ್ನೋ ಪಾತ್ರ ಮಾಡಿದ್ದೆ.
ಹ್ಮ್ ಹ್ಮ್ ಹ್ಮ್
ಸೊ ಇಷ್ಟೆಲ್ಲ ನನಗೆ ಒಂದು ಲೈಟ್ ಎಲ್ಲೋ ಒಂದು ಆ್ಯಕ್ಟಿಂಗ್ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ನನ್ನ ತಾಯಿ ಯಾಕೆ ನೀನು ಹೋಗೊಂದು ಟ್ರೈ ಮಾಡಬಾರ್ದು ಅಂತಂದರು.
ಹ್ಮ್
ಓಕೆ, ಟ್ರೈ ಮಾಡೋಕ್ಕೆ ಎಕ್ಸ್ಪೀರಿಯನ್ಸ್ ಇರೋಕ್ಕೆ ನಮಗೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೋದೆ. But it was so like great experience. ಅಂದರೆ ಒಂದಷ್ಟು ಜನ ಚೈಲ್ಡ್ ಆರ್ಟಿಸ್ಟ್ಗಳಿದ್ರು ಆಲ್ರೆಡಿ, ನಾನು ಒಬ್ಬಳೇ ಅಲ್ಲಿ ಫ್ರೆಷರ್ ಹೋದೆ.
ಹ್ಮ್. ಓ.
ಹೋಗಿ ನಾನು ಅವ್ರು ಕೊಟ್ಟಿದ್ದಂಥ ಡೈಲಾಗ್ಗಳ ಶೀಟ್ ನಾನು ತೊಗೊಂಡೆ.
ಹ್ಮ್
ತೊಗೊಂಡ್ಮೇಲೆ I was so loud because ನಾವು ಥಿಯೇಟ್ರಲ್ಲಿ ಜೋರಾಗಿ ಮಾತಾಡಿ ಅಭ್ಯಾಸ, ಮತ್ತು ಒಂದು ಅಲ್ಲಿ ಮಾಡ್ಯುಲೇಷನ್ ಇಂಟೋನೇಷನ್ಸ್ ಬೇರೆ ಇರುತ್ತೆ, ಬಟ್ ಆನ್ ಸ್ಕ್ರೀನ್ ಕ್ಯಾಮ್ರಾ ಮುಂದೆ ಆ ಒಂದು ರಿಕ್ವೈರ್ಮೆಂಟೇ ಬೇರೆ ಇರುತ್ತೆ.
hmm. ಹೌದು. ಕರೆಕ್ಟ್. ಹಾ ಹಾ.
ಬಟ್ ನನಗೆ ಅಮರ್ ಸರ್ ತುಂಬ ತಾಳ್ಮೆಯಿಂದ ನನಗೆ ಅದನ್ನು ಕರೆಕ್ಟ್ ಮಾಡಿ ಹಾಗೆಲ್ಲ ಹಿಂಗೆಲ್ಲ ಅಂತ ಆವಾಗಲೇ ಎಜುಕೇಟ್ ಮಾಡಿ ಒಂದೆರಡು ಲುಕ್ ಟೆಸ್ಟ್, ಒಂದೆರಡು ಮೂರು ಸಲ ಸೈಕಲ್ಲೂ ಹೊಡೆದು ನಾನು ಆಮೇಲೆ ಅದು ಎಸ್ ನಾನು ಡೈಲಾಗ್ಸ್ ಎಲ್ಲ ಹೇಳಿ ಬಂದೆ.
ಓಕೆ. ಹ್ಮ್ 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 ಹ್ಮ್
ಆ್ಯಸ್ ಯೂಶುವಲ್ ಒಂದೆರಡು ದಿನ ಆದ್ಮೇಲೆ ಕಾಲ್ ಮಾಡ್ತೀವಿ ಅಂತ ಹೇಳಿದ್ರು. I didn't have any expectation till that, but literally 2 ದಿನ ಆದ್ಮೇಲೆ ನನ್ನ ಕಾಲ್ ಬಂತು.
hmm hmm. ಹಾ.
ಕಾಲ್ ಬಂದು ನೀವು ಸೆಲೆಕ್ಟ್ ಆಗಿದ್ದೀರಾ. That was ETV Kannada ಆವಾಗ.
hmm ಹ್ಮ್
ಈ ಥರ ಬೆಳ್ಳಿ ಚುಕ್ಕಿ ಅಂತ ಸೀರಿಯಲ್ಗೆ ನಾಗತಿಹಳ್ಳಿ ಸರ್ ಅವರ ಡೈರೆಕ್ಷನಲ್ಲಿ ಅಂತ.
ಹ್ಮ್ ಹ್ಮ್.
ಎಷ್ಟು ನನಗೆ ಲಕ್ ಅಂತ ಹೇಳಿದ್ರೆ, ಹೋಗ್ತಾ ಇದ್ದಂಗೆ ನನಗೆ ಕಂಟಿನ್ಯೂಟಿ ಕ್ಯಾರೆಕ್ಟರ್.
Wow.
I had work like 15-20 days ನನಗೆ ಡೇಟ್ ಇರ್ತಾ ಇತ್ತು.
ಓ ನೈಸ್. ಹಾ.
ಆ್ಯಂಡ್ ಅದಾಗಿ ನೆಕ್ಸ್ಟ್ ಇಮ್ಮಿಡಿಯೇಟ್ಲಿ ನನಗೆ ತ್ರಿವೇಣಿ ಸಂಗಮ ಅಂತ ನನಗೆ ಶ್ರೀನಿವಾಸ್ ಮೂರ್ತಿ ಅಂಕಲ್ ಡೈರೆಕ್ಷನಲ್ಲಿ ನನಗೆ ಆಪರ್ಚುನಿಟಿ ಸಿಕ್ತು.
ಹ್ಮ್. ಓಕೆ. ಹಾ.
ನನಗೆ ಫಸ್ಟ್ ಡ್ಯಾನ್ಸ್ ಮಾಸ್ಟರ್ ಆಗಿದ್ದು ನನಗೆ ನವೀನ್ ಕೃಷ್ಣ ಸರ್.
ವಾವ್. ಹಾ.
ಸೊ ಅವರ ಒಂದು ಡೈರೆಕ್ಷನಲ್ಲಿ, ಆ್ಯಂಡ್ ಅದು ಅಷ್ಟೇ ಕ್ಯಾಸ್ಟಿಂಗ್ ವಾಸ್ ಅಲ್ಟಿಮೇಟ್.
ಹ್ಮ್.
ನನ್ನ ಅಕ್ಕನ ಪಾತ್ರ ಮಾಡಿದ್ದು ನಮ್ರತಾ ಗೌಡ, ಆ್ಯಂಡ್ ನನ್ನ ತಂದೆ ಪಾತ್ರ, ದತ್ತು ತಂದೆ ಪಾತ್ರ ಮಾಡಿದ್ದು ನನಗೆ CR ಸಿಂಹ ಸರು.
ಓಕೆ. ಓಕೆ.
ನನ್ನ ಏನು ಆ್ಯಕ್ಚುಯಲ್ ತಂದೆ ಕ್ಯಾರೆಕ್ಟರ್ ಮಾಡಿದ್ದು ಶ್ರೀನಿವಾಸ್ ಮೂರ್ತಿ ಅಂಕಲ್ಲು.
ವಾವ್. ಹಾ.
ಆ್ಯಂಡ್ ನನ್ನ ತಾಯಿ ಪಾತ್ರ ಶಶಿಕಲಾ ಅಂತ, ಅವರು ಆಪ್ತ ಮಿತ್ರದಲ್ಲಿ ಸೌಂದರ್ಯ ಮೇಡಮ್ಗೆ ಡಬ್ಬಿಂಗ್ ಆರ್ಟಿಸ್ಟ್ ಆಗಿದ್ರು, ಅವ್ರು ನನ್ನ ತಾಯಿ ಪಾತ್ರ.
ಹ್ಮ್ ಹ್ಮ್ ಹ್ಮ್
ಸೊ ಇಷ್ಟೆಲ್ಲ ಒಳ್ಳೊಳ್ಳೆ ತಂಡ ಜೊತೆ ಕೆಲಸ ಮಾಡೋ ಅವಕಾಶ. That was also continuity role. And immediately third project ನನಗೆ ವಜ್ರೇಶ್ವರಿ ಕಂಬೈನ್ಸಿಂದ ನನಗೆ ಬಂದಿದ್ದು ಹಸೆ ಮಣೆ ಅಂತ.
hmm ಹ್ಮ್
ಆ ಒಂದು ಸೀರಿಯಲ್ ನಾನು ಮೇನ್ಲಿ ಟೈಟಲ್ ರೋಲ್ ಮಾಡ್ತಾ ಇದ್ದೆ ನಾನು.
ಹ್ಮ್.
So it was a wonderful journey. ನನಗೆ ಯಾವುದೇ ಆ್ಯಕ್ಟಿಂಗ್ ಕ್ಲಾಸ್ಗೆ ಹೋಗಿ ಅಥವಾ ಆಪರ್ಚುನಿಟಿ ನಾನು ಕೇಳ್ಕೊಂಡು ಹೋಗದೆ, ದೇವರು ನನಗೆ ತಾನಾಗ್ತಾನೆ ಬಂದು ನನಗೆ ಇಷ್ಟೊಂದು ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಎಲ್ಲ ನನಗೆ ಕೊಟ್ಟಾಗ I thought ನಂದೆಲ್ಲೋ ಒಂದು ವರ್ಕು it is reaching ಅಂತ ನನಗೆ ಅನ್ನಿಸ್ತು.
ಹಾ.
ಸೊ ಇದುವರೆಗೂ ಒಂದು 15-20 ಸಿನಿಮಾ ಸೀರಿಯಲಲ್ಲಿ ಬಾಲ್ನಟಿಯಾಗಿ ಅಭಿನಯಿಸಿದ್ದೀನಿ ಅಂತ ಹೇಳ್ಬೋದು.
ವಾವ್, ಎಷ್ಟು ಒಳ್ಳೆ ಮೆಮೊರೀಸ್ ಅಲ್ವಾ ಎಲ್ಲ ನೆನೆಸ್ಕೊಂಡಾಗ.
ಎಸ್, <laughs> ಅದೆಲ್ಲ ಆ ಒಂದು ಹಂತ ಹಂತವಾಗಿ ಬಂದಿದ್ದಕ್ಕೇನೆ ಮೋಸ್ಟ್ಲಿ ನಮಗೆ ಆ ಸಸ್ಟೈನಬಿಲಿಟಿ ಅನ್ನೋದಿರುತ್ತೆ ಅಂತ ಹೇಳ್ಬೋದು.
ಕರೆಕ್ಟ್.
ಸಿ, ಇವಾಗ ಅಫ್ಕೋರ್ಸ್ ಇಂಡಸ್ಟ್ರಿನಲ್ಲಿ ಒಂದು ಫೇಲ್ಯೂರ್ ಇರುತ್ತೆ, ಸಕ್ಸಸ್ ಇರುತ್ತೆ, ಎಲ್ಲ ಥರದ್ದು ನಾವು ಒಂದು ಆಯಾಮ ನೋಡ್ಬೋದು. ಇದೆಲ್ಲ ಹಂತ ಹಂತವಾಗಿ ನಾವು ನೋಡ್ಕೊಂಡು ಬಂದಿದ್ದಕ್ಕೆ ಮೋಸ್ಟ್ಲಿ ತಾಳ್ಮೆ ಅನ್ನೋ ಜೊತೆಗೆ ಬಂದಿರುತ್ತೆ.
ನಿಜ,
ಆ್ಯಂಡ್ ಫೇಲ್ಯೂರ್ ಆದ್ರೂ ನೆಕ್ಸ್ಟ್ ಏನಾದರೂ ನಾವು ಮಾಡ್ಬೋದು ಅಂತ ಒಂದು ಧೈರ್ಯ ಬರುತ್ತೆ because of theatre.
Correct.
Theatre ನಾವು ಇದ್ದಿದ್ದಕ್ಕೆ it taught me everything, because ನಾವಲ್ಲಿ ಬರೀ ಆರ್ಟಿಸ್ಟ್ ಆಗಿರ್ತಾ ಇರಲಿಲ್ಲ ರಂಗಭೂಮಿನಲ್ಲಿ, ಕಸ ಗುಡ್ಸೋದು ನಾವೇ ಆಗಿರ್ತಾ ಇದ್ವಿ, ಆಲ್ ರೌಂಡರ್.
ಆಲ್ರೌಂಡರ್ ಅಲ್ವಾ?
ಮತ್ತೆ ನಾವು ಸೆಟ್ಟು ನಾವೇ ಹಾಕಬೇಕಾಗಿತ್ತು ಆ್ಯಂಡ್ ಕಾಸ್ಟ್ಯೂಮ್ಸು ನಾವೇ ನೋಡ್ಕೊಳ್ಬೇಕಾಗಿತ್ತು, ಮತ್ತೆ ಇನ್ನೊಬ್ರು ಪಾತ್ರ ಡೈಲಾಗ್ಸು ನಾವು ನೋಡ್ಕೊಳ್ಬೇಕಾಗಿತ್ತು.
ಹೌದು, ಕರೆಕ್ಟ್. ಕರೆಕ್ಟ್.
Because ಅಕಸ್ಮಾತ್ ಅವ್ರು ಬಂದಿರಲಿಲ್ಲ ಅಂತ ಹೇಳಿದ್ರೆ ನಾವು ಮಾಡುವಂತ.
ಹ್ಮ್ ಹ್ಮ್
ಸೊ ಇಷ್ಟೆಲ್ಲ ಕಲ್ತಿದ್ದಕ್ಕೆ ನನಗೆ ಈ ಒಂದು ಸ್ಟೇಜ್ ಎಕ್ಸ್ಪೀರಿಯನ್ಸ್ ಆಗಿದ್ದಕ್ಕೆ ಮೇ ಬಿ ನನಗೆ ತುಂಬ ಈಸಿ ಆಗ್ತಾ ಹೋಯಿತು.
ಹ್ಮ್
ನನಗೆ ಕಲೆ ಬರೀ ಆ್ಯಕ್ಟಿಂಗ್ ಇಲ್ಲ ಅಂತಂದ್ರೂ ಡ್ಯಾನ್ಸ್ ಮಾಡ್ತೀನಿ, ಈಗ ನಿರೂಪಣೆ ಮಾಡ್ತೀನಿ, ಮತ್ತು ಒಂದು IAS competitive ಎಕ್ಸಾಮ್ಗೆ ಒಂದು ಲೇಖನ ಕೂಡ ಬರೆದಿದ್ದೀನಿ.
ಹ್ಮ್ ಓ,
So some or the other thing I am exploring myself. ಈಗ ಒಂದು ಏನು ಸ್ಟುಡಿಯೋ ಕೂಡ ಓಪನ್ ಮಾಡಿದ್ದೀನಿ.
ಕರೆಕ್ಟ್, ಹೌದು.
ಚಿಕ್ಕ ಚಿಕ್ಕದಾಗಿ ಎಲ್ಲೆಲ್ಲಿ ಪಾಸಿಬಿಲಿಟೀಸ್ ಇದೆಯೋ ಅಲ್ಲೆಲ್ಲ I am like going like round around ಅಷ್ಟೇ.
Yeah, touch touch. But ನೀವು ಹೇಳಿದ್ರಿ ಡಾನ್ಸು ಎಲ್ಲ ಹೆಲ್ಪ್ ಮಾಡ್ತು ಅಂತ ಅಂದ್ಬಿಟ್ಟು.
Thank you. ಹೌದು,
ಸೊ ನಟನೆಗೆ ಡಾನ್ಸ್ ಅಡಿಪಾಯ ಅಂತಂದ್ರೆ ತಪ್ಪಾಗೋದಿಲ್ಲ. ಸೊ ನಿಮ್ಮ ಡಾನ್ಸ್ ಟೀಚರ್ ಬಗ್ಗೆ ಏನ್ ಹೇಳ್ತೀರಾ?
ನೆನೆಸ್ಕೊಳ್ಳೇಬೇಕು. ನನ್ನ ಫಸ್ಟ್ ಗುರು ನನ್ನ ತಾಯಿನೇ.
ಓಕೆ.
ಅವರ ಒಂದು ಮೋಟಿವೇಶನ್ ಆ್ಯಂಡ್ ಡ್ಯಾನ್ಸ್ ನಾನು ಏನಕ್ಕೆ ಶುರು ಮಾಡಿದ್ದು ಅಂತ ಹೇಳಿದ್ರೆ, ಹೌದು ನಾನು ಕಲಾವಿದ್ರ ಕುಟುಂಬದಲ್ಲೇ ಇದ್ದೆ, ಆದರೆ ನಾನು ಅಷ್ಟೇ ತರಲೆ ಮಾಡ್ತಿದ್ದೆ, ನಾನು ಅಷ್ಟೇ ಒಂದು ತುಂಟಿ ಕೂಡ ಹೌದು.
ಹ್ಮ್ ಹ್ಮ್ ಅಯ್ಯೋ. ಹಾ
ನನಗೆ ತಾಯಿ 4:30ಗೆ ಬರೋರು, ನಾನು 3:30ಗೆ ಸ್ಕೂಲಿಂದ ಬಂದ್ಬಿಡ್ತಾ ಇದ್ದೆ.
ಹಾ ಹಾ.
ಅದೇ 1 ಅವರಲ್ಲಿ ಇಡೀ ಮನೆ ಧ್ವಂಸ ಮಾಡಿಬಿಡ್ತಿದ್ದೆ. ನಮ್ಮ ಅಣ್ಣನ ಜೊತೆ ಜಗಳ ಆಡು, ಅವನು ಟಾರ್ಚರ್ ಕೊಡು, ಮತ್ತೆ ಪಿಲ್ಲೋ ಎಲ್ಲ ಹರ್ತಾಕು, ಪಾತ್ರೆಗಳು ಬಿಸಾಕು, ಎಲ್ಲ ರೇಂಜಲ್ಲಿ ನಾನು ಚಿಕ್ಕ ವಯಸ್ಸಿಂದ ತರಲೆ ಹುಡುಗಿನೇನೆ.
ಅಯ್ಯಯ್ಯೋ. ಹ್ಮ್ ಹ್ಮ್ ಹಾ ಹಾ.
ಆ 1 ಅವರ್ ಇವಳು ಏನಾದರೂ ಮಾಡಿ, ನನಗಿನ್ನ ಜ್ಞಾಪಕ ಇದೆ, ನಾನು ಚಿಕ್ಕ ವಯಸ್ಸಲ್ಲಿದ್ದಾಗ ಶಂಕು ನುಂಗ್ಬಿಟ್ಟಿದ್ದೆ.
ಅಯ್ಯಯ್ಯೋ. ಹಾ.
ಶಂಕು ನುಂಗ್ಬಿಟ್ಟು ನಮ್ಮಮ್ಮಗೆಲ್ಲ ಗಾಬರಿ ಆಗ್ಬಿಟ್ಟು ನಮ್ಮಮ್ಮ ಏನು ಆಫೀಸಿಂದ ಓಡ್ ಬಂದ್ರು.
ಅಯ್ಯೋ ದೇವಾ. ಹಾ.
ಅಷ್ಟೆಲ್ಲ ತರಲೆ ಮಾಡಿದ್ದೀನಿ. ಆ್ಯಂಡ್ ಸ್ಕೂಲಲ್ಲಿ ಕೂಡ ಕಾಂಪೌಂಡ್ ಹಾರಿ ಮಾಸ್ ಬಂಕ್ ಮಾಡ್ಸಿದ್ದೀನಿ ನಾನು.
ಹಾ. ಓ,
ಹೋಗೋದೇ ಅಪರೂಪ ಸ್ಕೂಲ್ ಕಾಲೇಜ್ಗೆ, ಅಂಥದ್ರಲ್ಲೂ ಕೂಡ ಅದ್ರಲ್ಲಿ ಮಾಸ್ ಬಂಕ್ ಮಾಡಿ ನನ್ನ ಜೊತೆ ಒಂದು 10 ಜನನ ಕೂಡ ಕರ್ಕೊಂಡು ಹೋಗಿ, ಗ್ಯಾಂಗ್ನ ಕರ್ಕೊಂಡು ಹೋಗಿ ನೆಕ್ಸ್ಟ್ ಡೇ ಬಂದಾಗ ಕೇಳಿದ್ರು, ಎಲ್ಲರೂ ಎಲ್ಲಿ ಹೋಗಿದ್ರಿ ಅಂತ.
ಅದ್ರಲ್ಲಿ ಬಂಕ್ ಬೇರೆ, ಗ್ಯಾಂಗ್. ಹ್ಮ್ ಹ್ಮ್.
ನಾನು ಸರ್ ನಾನು ಶೂಟಿಂಗ್ ಹೋಗಿದ್ದೆ, ನನಗದೊಂದು ರೀಸನ್ ಇತ್ತಲ್ಲ ಸರ್, ನನ್ಗದೊಂದು ಶೂಟಿಂಗ್ ಹೋಗಿದ್ದೆ, ಎಲ್ಲರೂ ಲಿಟ್ರಲಿ ಶೂಟಿಂಗ್ ಹೋಗಿದ್ಲ ಇವಳು ಅಂತ ನೋಡ್ಕೊಂಡು ಎಲ್ಲರೂ ಫಿಟ್ ಆಗಿದ್ರು, ನಾನು ಒಬ್ಳು ಬಚಾವಾದೆ.
ಓ ಓ.
ಸೊ ಎವ್ರಿಥಿಂಗ್, ಆ ಮೈನ್ಯೂರ್ ಥಿಂಗ್ಸ್ ಎಲ್ಲ ಎಂಜಾಯ್ ಮಾಡಿದ್ದೀನಿ.
ಹ್ಮ್ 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 ಹ್ಮ್.
ಸೊ ಆ 1 ಅವರ್ ಇವಳು ಏನಾದರೂ ಆಕ್ಯುಪೈ ಮಾಡಬೇಕು ಅಂತ ಮನೆ ಲಾಕು ಕೂಡ ಮಾಡ್ಕೊಂಡು ಹೊರಟೋಗಿದ್ರು ನನ್ನ.
ಓಕೆ.
ಹ್ಮ್.
ಸ್ಕೂಲ್ ಪಕ್ಕದಲ್ಲೇ ನನ್ನ ಡ್ಯಾನ್ಸ್ ಟೀಚರ್ ಒಂದು ಸ್ಕೂಲ್ ಇತ್ತು.
ಹ್ಮ್.
ಅಲ್ಲಿ ನನಗೆ ಸೇರಿಸಿದ್ರು. ಇನಿಷಿಯಲ್ ಡೇಸಲ್ಲಿ ನಂಗೆ ತುಂಬಾ ಕಷ್ಟ ಆಗ್ತಿತ್ತು, because ಅರಮಂಡಿ ಕೂತ್ಕೊಳ್ಬೇಕಾಗಿತ್ತು.
ಹ್ಮ್. ಓ.
ಆ್ಯಂಡ್ ಭರತನಾಟ್ಯ, ಯಾಕೆ ನಾವು ಭರತನಾಟ್ಯ ಕಲಾವಿದರನ್ನ ಅಷ್ಟು ಗೌರವಿಸ್ತೀವಿ ಅಥವಾ any traditional form of art form ನಾವು ರೆಸ್ಪೆಕ್ಟ್ ಮಾಡ್ತೀವಿ ಅಂದರೆ ಅದಕ್ಕೆ ಆದಂಥ ಒಂದು ಚೌಕಟ್ಟುಗಳಿರುತ್ತೆ, ಅದಕ್ಕೆ ಆದಂಥ ಒಂದು ಶಾಸ್ತ್ರ ಸಂಪ್ರದಾಯ ಅಂತಿರುತ್ತೆ.
hmm. ಹ್ಮ್ ಹ್ಮ್. ಹ್ಮ್ ಹ್ಮ್.
ಆ್ಯಂಡ್ ನಮಗೆ ಒಂದು ಅದಕ್ಕೆ ಒಂದು ಥಿಯರಿ ಸಿಲೆಬಸ್ ಇರುತ್ತೆ, ಅದೆಲ್ಲ ಜೊತೆಗೆ ನಾವು ಕಲಿಬೇಕು. ಈಗ ನಾವು ಭರತನಾಟ್ಯ ಡ್ಯಾನ್ಸಸ್ ಆಗಬೇಕು ಅಂದರೆ ಬೇಸಿಕ್ಸ್ ತುಂಬಾ ಇಂಪಾರ್ಟೆಂಟ್. ನಮಗೆ ಅರಮಂಡಿ ಕೂರಿಸ್ತಾರೆ, ಹಾಗೆ ಒಂದು 20 ನಿಮಿಷ ಅರಮಂಡಿ ಕೂತ್ಕೊಳ್ಬೇಕು. ಮತ್ತು ಮುಳುಮಂಡಿ ಅಂತ ಫುಲ್ಲು ಒಂಥರ ನಮಗೆ ಸ್ಕ್ವಾಟ್ಸ್ ಥರ ಅಲ್ಲಿ ನಮಗೆ ಕೂರಿಸ್ತಾರೆ.
ಹ್ಮ್.
ಇದೆಲ್ಲ ಚಿಕ್ಕ ವಯಸ್ಸಿಂದಾನೇ ನಮಗೆ ಕಲಿತಾ ಹೋಗ್ಬೇಕಾಗತ್ತೆ. ತಟ್ಟಡುವು ಅಂತ ಜೋರಾಗಿ ಟ್ಯಾಪ್ ಮಾಡಬೇಕು, ಅದೇ ಸೌಂಡ್ ಬರಬೇಕು.
ಹ್ಮ್.
ಯೂಶಲಿ ಇವಾಗ ಎಷ್ಟೊಂದು ಜನ ಡ್ಯಾನ್ಸಸ್ಗೆ ಈ ತಮ್ ಫಿಂಗರ್ಗೆ ನಮಗೆಲ್ಲನೂ ಒಂದು ಸೆನ್ಸೇ ಇರಲ್ಲ ಕಾಲ್ಗಳಲ್ಲಿ, because ತಟ್ಟಿ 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 ಸೆನ್ಸೇ ಹೊಟ್ಟೋಗಿರುತ್ತೆ ನಮಗೆಲ್ಲನೂ.
ಓ.
ಅಷ್ಟು ಒಂದು ನಮಗೆ ಪ್ರಾಕ್ಟೀಸ್ ಮಾಡಿಸ್ತಿರ್ತಾರೆ.
ಹ್ಮ್.
ಇದೆಲ್ಲ ನೋಡಿ ಚಿಕ್ಕ ವಯಸ್ಸಲ್ಲಿ ಅಯ್ಯೋ ಯಾರು ಕಲಿತಾರ ಅದೆಲ್ಲ ಅಂತ ನನಗೂ ಒಂಥರ ಒಂದೆಲ್ಲ ಬೇಜಾರಾಗ್ತಿತ್ತು.
ಹ್ಮ್. ಹ್ಮ್.
ಬಟ್ ನನ್ನ ತಾಯಿ ಆ ಪೇಷನ್ಸ್ನ ಬಿಡಲಿಲ್ಲ, ಅಂದ್ರೂ ಬೈದು ಬೈದಾರು ನನಗೆ ಸೇರಿಸ್ತಾ ಇದ್ರು.
ಹ್ಮ್.
I think ಅದೆಲ್ಲ ನನಗೆ ಕಷ್ಟಪಟ್ಟಿದ್ದಕ್ಕೆ, ನನ್ನ ತಾಯಿ ಅಷ್ಟು ಮೋಟಿವೇಟ್ ಮಾಡಿದ್ದಕ್ಕೆ ಅದು ನನಗೆ ಪ್ರೊಫೆಷನ್ ಆಗಿ ಕನ್ವರ್ಟ್ ಆಯಿತು. ಆ್ಯಂಡ್ ಇವಾಗ ಒಂದೆಲ್ಲೋ ಒಂದಷ್ಟು ಕಡೆ ನಾನು ಪ್ರೋಗ್ರಾಮ್ಸ್ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಮೇ ಬಿ ಅದೆಲ್ಲ ಒಂದು ಗೋಲ್ಡನ್ ಡೇಸ್ ಅಂತ ಹೇಳ್ಬೋದು.
ಹ್ಮ್. ನೀವು ಹೇಳ್ತಿರೋದನ್ನೆಲ್ಲ ಕೇಳ್ತಿದ್ರೆ ನಿಜವಾಗ್ಲೂ you're an inspiration ಅಂತ ಅನ್ಸುತ್ತೆ. ಯಾಕೆಂದ್ರೆ ಎಷ್ಟೊಂದು ತುಂಬಾ ಪ್ರೆಷರ್ ಅನ್ನ ಕೆಲವರು ಗಿವ್ ಅಪ್ ಮಾಡ್ಬಿಡ್ತಾರೆ, ಬಟ್ ನೆವರ್ ಗಿವ್ ಅಪ್ ಅನ್ನೋ ಒಂದು ಮೆಸೇಜ್ ನಿಮ್ಮ ಸ್ಟೋರಿ ಕೇಳಿದ್ರೆ ಹೇಳ್ಬೇಕು ಅಂತ ಅನ್ಸುತ್ತೆ.
Thank you. ಹೌದು, thank you so much.
ಸೀರಿಯಲ್ಗಳಲ್ಲಿ ಚೈಲ್ಡ್ ಆರ್ಟಿಸ್ಟ್ ಆಗಿ ಮಾಡ್ತಾ ಮಾಡ್ತಾ ಕೊನೆಗೆ ಇವಾಗ ಸಿನಿಮಾಗೆ ಎಂಟ್ರಿ ಕೊಡ್ತೀರಾ ನೀವು ಬೆಳ್ಳಿ ಪರದೆಗೆ.
ಹೌದು
ಕೃಷ್ಣ ಸಿನಿಮಾ, ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಸಿನಿಮಾದಲ್ಲಿ ಚೈಲ್ಡ್ ಆರ್ಟಿಸ್ಟ್ ಆಗಿ ಆಕ್ಟ್ ಮಾಡ್ತೀರಾ.
ಹೌದು.
ಕೃಷ್ಣ ಸಿನಿಮಾ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಿ.
ಆವಾಗ ಮುಂಗಾರು ಮಳೆ, ಗೋಲ್ಡನ್ ಸ್ಟಾರ್ ಗಣೇಶ್ ಅಂದ್ರೆ ಎಲ್ಲ ಹುಡುಗಿರ hot favourite. Oh my god, ಎಲ್ಲರಿಗೂ ಒಂಥರ ಡ್ರೀಮ್ ಬಾಯ್.
S, ಹೌದು ಹೌದು ಹೌದು.
ಯಪ್ಪ ಹುಡುಗ ಇದ್ರೆ ಈ ತರ ಇರ್ಬೇಕಪ್ಪ, ಏನ್ ಸಖತ್ತಾಗಿ, ಎಲ್ಲರಿಗೂ ಒಂಥರ ಕ್ರಶ್ ಅಂತಾನೆ ಹೇಳ್ಬೋದು.
ಬಟ್ ನೀವಿನ್ನೂ ಅವಾಗ ಚೈಲ್ಡ್ ಆಗಿದ್ರಿ, ನೆನಪಿರ್ಲಿ.
ಅಲ್ಲ ಅಂದ್ರೂ ಚೈಲ್ಡ್ ಆಗೇ ಇದ್ವಿ, ಚೈಲ್ಡ್ ಆಗೇ ಇಷ್ಟಪಡ್ತಾ ಇದ್ದೆ, ಅಂದ್ರೆ ಎಷ್ಟು ಚೆನ್ನಾಗಿದಾರಲ್ಲ ನೋಡಕ್ಕೆ As a fan.
Okay, as a fan. Okay.
So ಅದು ನನಗೂ ಒಂಥರ ಎಲ್ಲೋ ಇವ್ರ ಜೊತೆ ಅಟ್ಲೀಸ್ಟ್ ಒಂದು ಪಾಸಿಂಗ್ ಶಾಟ್ ಅಲ್ಲಾದ್ರೂ ಮಾಡ್ಬೇಕಲ್ಲ ನಾನು ಅಂತ ನನಗೂ ಎಲ್ಲೋ ಒಂದು ಆಸೆ ಇತ್ತು. ಆ್ಯಂಡ್ ನನ್ನ ಅತ್ತಿಗೆ ಅಂತೂ ದೊಡ್ಡ ಫ್ಯಾನ್.
Wow.
ಎಷ್ಟು ಅಂದ್ರೆ ಅವ್ರ ಬರ್ಡೇಗೆ ಇವರು ಎಲ್ಲ ಕಡೆ ಚಾಕ್ಲೇಟ್ಸ್ ಹಂಚೋದಾಗ್ಲಿ, ಆ್ಯಂಡ್ ಅವ್ರು ಎಲ್ಲಾ ಸಿನಿಮಾ ಪೇಪರ್ ಕಟ್ಟಿಂಗು ಒಂದು ಬುಕ್ಕಲ್ಲಿ ಅಂಟಿಸ್ಕೊಂಡು ಅಷ್ಟು ದೊಡ್ಡ ಫ್ಯಾನ್ ನಮ್ಮ ಅತ್ತಿಗೆ.
Hmm. Oh. Hmm. Hmm.
So I had a chance ಅವ್ರನ್ನ ಮೀಟ್ ಮಾಡಿಸಿ ಆ ಬುಕ್ನ ಕೊಡೋ ಅಂತ ಒಂದು Opportunity ಕೂಡ ನನಗೆ ಸಿಕ್ತು.
Wow. Hmm.
I was so happy when she was so happy.
Hmm. Hmm.
So ಆ ಟೈಮಲ್ಲಿ ಏನಾಯಿತು, ನಾನು ರವೀಂದ್ರ ಕಲಾಕ್ಷೇತ್ರದಲ್ಲಿ ನಾನು ಡ್ಯಾನ್ಸ್ ಆ್ಯಸ್ ಯೂಶುವಲ್ ನನ್ನ ಮನೆಯಲ್ಲಿ ಇರ್ತಿರ್ಲಿಲ್ಲ, ಸ್ಟೇಜ್ಗಳಲ್ಲೇ ಇರ್ತಾ ಇದ್ದೆ, ಅಲ್ಲೇ ಜೀವನ ಮಾಡ್ತಾ ಇದ್ದೆ.
Hmm. Hmm. <laughs> Okay.
So ಅಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ಪ್ರೋಗ್ರಾಮ್ ಮುಗಿಸ್ಕೊಂಡು ಬಂದಿದ್ದೀನಿ. ನನಗೆ ಪ್ರಶಾಂತ್ ಅಂತ same visiting card again help me.
Oh, ಹಾ.
Prashant ಅನ್ನೋರು ಕಾಲ್ ಮಾಡಿದ್ರು ನನ್ನ ತಂದೆಗೆ, ಈ ಥರ ನೀವು ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ರಲ್ಲ, ನಾನು MD Sridhar sir ಅವರ ಅಸಿಸ್ಟೆಂಟ್ ಮಾತಾಡ್ತಿರೋದು, ಒಂದ್ಸಲಿ ನೀವು ಬರ್ಬೋದಾ ಪ್ರಕೃತಿ ಅನ್ನೋ ಹೋಟ್ಲಿಗೆ ಕುರುಬ್ರಹಳ್ಳಿನಲ್ಲಿ.
ಹ್ಮ್. ಹ್ಮ್. ಹ್ಮ್.
It was 7:38 in the night.
Hmm.
Costume ಹಾಕೊಂಡಿದ್ದೀನಿ, ಭರತನಾಟ್ಯ ಕಾಸ್ಟ್ಯೂಮು.
ಹ್ಮ್.
ನಾನು ಅಪ್ಪ ಅಮ್ಮ ಚೇತಕ್ ಗಾಡಿನಲ್ಲಿ ಅದೇ ಫೋಟೋಸ್ಗಳು ಇಟ್ಕೊಂಡು ಇಲ್ಲಿಂದ ರವೀಂದ್ರ ಕಲಾಕ್ಷೇತ್ರ ಅಂದ್ರೆ ಕುರುಬ್ರಹಳ್ಳಿಗೆ ಹೋಗಿ, ಬಟ್ ಏನಕ್ಕೆ ಏನು ಅಂತ ನನಗೇನು ಗೊತ್ತಿಲ್ಲ, ಸರ್ ನೋಡ್ಬೇಕಂತೆ ಒಂದ್ಸಲಿ ಅಂತ ಹೇಳಿದ್ರು.
ಹ್ಮ್. ಓಕೆ. ಹ್ಮ್. ಹ್ಮ್.
ಎವ್ರಿಥಿಂಗ್ ನನಗೆ ಒಂದೊಂದು ಸ್ಟೆಪ್ಪು it was like ಒಂಥರ ಮಿರಾಕಲ್ ಅಂತಾನೆ ಹೇಳ್ಬೋದು.
ಹ್ಮ್.
ಹೇಳ್ತಾ ಹೋಗ್ತಾರೆ, ಅದೊಂದು ನನಗೆ ಸಿನಿಮಾ ಸ್ಕ್ರಿಪ್ಟ್ ಹೇಳ್ತಾ ಇದ್ದಾಳೇನೋ ಅಂತ ಅನ್ಸುತ್ತೆ, ಬಟ್ ನನ್ನ ಲೈಫಲ್ಲಿ ನಿಜವಾಗ್ಲೂ ನಡೆದಿರೋದು.
ಅಲ್ವಾ? ಹೌದು. ಹ್ಮ್.
ಸರ್ ಮೀಟ್ ಮಾಡ್ಬೇಕಂತೆ ಬನ್ನಿ ಅಂತ ಹೇಳಿದ್ರು.
ಹಾ.
ಬಟ್ ಯಾರು ಹೀರೋ, because ನಾವು ಚೈಲ್ಡ್ ಆರ್ಟಿಸ್ಟ್ ಅಲ್ವಾ, ಅಷ್ಟೊಂದು ಡೀಟೇಲ್ ಎಕ್ಸ್ಪ್ಲೇನ್ ಮಾಡಿರಲ್ಲ ಯೂಶ್ವಲಿ.
ಹಾ. ಓಕೆ. ಹ್ಮ್, ಹ್ಮ್.
ಹೋದೆ, ಹೋಗಿ ನಾನು MD Sridhar sir ನನ್ನನ್ನು ಡ್ಯಾನ್ಸ್ ಕಾಸ್ಟ್ಯೂಮಲ್ಲೇ ನೋಡಿದ್ರು, ಡ್ಯಾನ್ಸ್ ಮಾಡಿಸಿದ್ರು, ಒಂದೆರಡು ಸ್ಟೆಪ್ ಹಾಕ್ಸಿದ್ರು, ಮತ್ತು ನಂದೆಲ್ಲ ಫೋಟೋಸ್ ನೋಡಿದ್ರು, ಬಯೋಡಾಟಾ ನೋಡಿದ್ರು, ಮತ್ತು ಆಡಿಷನ್ಸ್ ಅಂತ ಪರ್ಟಿಕ್ಯುಲರ್ ಆಗಿ ಏನೂ ಮಾಡಲಿಲ್ಲ.
ಹ್ಮ್. ಹ್ಮ್. ಓಕೆ.
ಸರಿ ಓಕೆ ಅಮ್ಮ, ನಾಳೆ ಶೂಟಿಂಗ್ ಬಂದ್ಬಿಡು ಅಂತಂದರು.
ಓಹ್!
ನಾನು ಸರಿ ಆಯಿತು ಸರ್, ಏನು ಅಂದರೆ ಗೋಲ್ಡನ್ ಸ್ಟಾರ್ ಗಣೇಶ್ ಹೀರೋ ಅವರು, ಶರ್ಮಿಳಾ ಮಾಂಡ್ರೆ ತಂಗಿ ನೀನು ಪಾತ್ರ ಮಾಡ್ತಿದ್ಯಾ ಅಂತ.
ಹ್ಮ್. ಹ್ಮ್.
I was like cloud ನೈನಲ್ಲಿ ಹಾರ್ತಾ ಇದ್ದೆ. ನನಗೆ ಹಿಂದೆ ವೈಲಿನ್ ಏನೋ ಇನ್ಸ್ಟ್ರೂಮೆಂಟ್ ಬೀಟು, ಆಹಾ cloud nine, I can meet golden star Ganesh, ನನಗೆ ಇನ್ನೇನು ಬಂದಿಲ್ಲ.
<laughs> ಯಾಹ್! ಹಾ.
ಆ್ಯಂಡ್ ಅದು ಒಂದು ಎಷ್ಟು ಚಾಲೆಂಜಿಂಗ್ ಕ್ಯಾರೆಕ್ಟರ್ ಅಂತ ಹೇಳಿದ್ರೆ, ಫಸ್ಟ್ ಸಿನಿಮಾನೇ ನನಗೆ ಆ್ಯಸ್ ಎ ಚೈಲ್ಡ್ ಆರ್ಟಿಸ್ಟ್ ಕುಂಟಿ ಪಾತ್ರ ಸಿಕ್ಕಿದ್ದು.
ಹ್ಮ್. ಹೌದು. ಹ್ಮ್.
ಆ ಒಂದು ಪ್ರಿಪ್ರೇಷನ್ ಸರ್ ಹೇಗೆ ಮಾಡಿದ್ರು ಅಂದರೆ, ನನಗೆ ನಾಳೆ ಬೆಳಗ್ಗೆ ನೀವು 6:30 7 ಗಂಟೆಗೆ ಇಲ್ಲಿಗೆ ಬರಬೇಕು, ನೀವು ಇಲ್ಲಿಂದ ನಾವು ಒಬ್ರು ಮನೆಗೆ ಕರ್ಕೊಂಡು ಹೋಗ್ತೀವಿ ಅಂತ.
ಹ್ಮ್. ಹ್ಮ್.
ನಿಜವಾಗ್ಲೂ ಪೋಲಿಯೋ ಅಟ್ಯಾಕ್ ಆಗಿರೋ ಹುಡುಗಿ ಮನೆಗೆ ಕರ್ಕೊಂಡು ಹೋದ್ರು.
ಹ್ಮ್.
ಒಂದು 2 ಅವರ್ ನನಗೆ ಟ್ರೈನಿಂಗ್ ಕೊಟ್ಟರು. ಅವ್ರು ಯೂಸ್ ಮಾಡ್ತಿದ್ದಂಥ ಮಿಷಿನರಿ, ಒಂದು ಲೆಗ್ ಮಿಷಿನರಿ ನನಗೆ ಅದನ್ನು ಕೊಟ್ಟು, ಅದನ್ನು ನನಗೆ ಹಾಕಿ ಹೆಂಗೆ ಹಾಕಬೇಕು, ಹೆಂಗೆ ನಡಿಬೇಕು, ಆ್ಯಂಡ್ ಬಾಡಿ ಲ್ಯಾಂಗ್ವೇಜ್ ತುಂಬ ಹೌದು ಹೌದು, Because ನಾವು ಯೂಶಲಿ ನಡೆಯೋದಕ್ಕಿಂತ ಪೋಲಿಯೋ ಅಟ್ಯಾಕ್ ಆಗಿರುವಂಥ ಮಕ್ಕಳು ನಡೆಯೋದು ತುಂಬಾ ಡಿಫ್ರೆಂಟ್ ಆಗಿರುತ್ತೆ.
ಹ್ಮ್. ಹ್ಮ್. ಬಾಡಿ ಲ್ಯಾಂಗ್ವೇಜ್ ತುಂಬಾ ಇಂಪಾರ್ಟೆಂಟ್. ಹ್ಮ್. ಹೌದು. ಹೌದು. ಹ್ಮ್.
ಸೊ ಅದೆಲ್ಲ ಬಾಡಿ ಲ್ಯಾಂಗ್ವೇಜ್ ಅಬ್ಸರ್ವ್ ಮಾಡಿ, ಮತ್ತು ಅವ್ರು ಕೂತ್ಕೊಳ್ಳೋಕ್ಕೂ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಎಲ್ಲ ಎವ್ರಿಥಿಂಗ್ ನಂಗೆ ಒಂದು 2 ಅವರ್ ನನಗೆ ಟ್ರೈನಿಂಗ್ ಕೊಟ್ಟು, ಅದಾದಮೇಲೆ ನನಗೆ ಶೂಟಿಂಗಿಗೆ ಕರ್ಕೊಂಡು ಹೋದರು.
ಹ್ಮ್. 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 ಹ್ಮ್.
ಸೊ ಅಲ್ಲೂ ನನಗೆ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸ್ ಆಗ್ತಾ ಹೋಗ್ತಾ ಇತ್ತು. But it made me things.
Hmm.
And ಒಳ್ಳೆ ಪಾತ್ರ, ವಿನಯ ಪ್ರಸಾದ್ ಮೇಡಮ್ ಜೊತೆ ಕೆಲಸ ಮಾಡೋದು, ಆ್ಯಂಡ್ ಅವಿನಾಶ್ ಸರ್ ನನ್ನ ತಂದೆ ಪಾತ್ರ ಮಾಡಿದ್ದು.
ಹೌದು. ಹ್ಮ್. ಹೌದು.
ಅದರಲ್ಲೂ ಒಂದು 15 ದಿನ ನಾನು ಕೆಲಸ ಮಾಡಿದ್ದೀನಿ.
ಹ್ಮ್.
ಒಂದು ಚಿಕ್ಕ ಪಾತ್ರನೇ ನನ್ನ ಪರ್ಫಾರ್ಮೆನ್ಸ್ ನೋಡಿ I got 15 days of character. ಒಂದು ಅರ್ಧಕ್ಕರ್ಧ ಸಿನಿಮಾ ನಾನು ಪೂರ್ತಿನಲ್ಲಿ ಇದ್ದೀನಿ ಅಂತ ಹೇಳೋಕ್ಕೆ I was so blessed.
ಹೌದು. hmm.
And even ಆ ಚೈಲ್ಡ್ ಆರ್ಟಿಸ್ಟ್ ಜರ್ನಿನೂ ಕೂಡ ತುಂಬಾ ಚೆನ್ನಾಗಿತ್ತು.
ಹ್ಮ್.
ಕೃಷ್ಣ ಆಗಿದ ತಕ್ಷಣ ಸತ್ಯ ಆ್ಯಂಡ್ ಲವ್, ನಮ್ಮ ಶಿವಣ್ಣನ ಜೊತೆ ಕೆಲಸ ಮಾಡೋದು,
ಹೌದು. ಶಿವಣ್ಣ ಜೊತೆ. Yeah! It's a dream for any artist ಅಲ್ವಾ ಶಿವಣ್ಣ ಸಿನಿಮಾ ಮಾಡೋದು.
ಅಫ್ಕೋರ್ಸ್ ಎಸ್, ಅವ್ರ ಜೊತೆ ಕೆಲಸ ಮಾಡೋದು ಎಕ್ಸ್ಪೀರಿಯನ್ಸ್ ಆಗಲಿ.
ಹೌದು. ಹ್ಮ್.
ಆ್ಯಂಡ್ ಅದಾದಮೇಲೆ ನಮ್ಮ ತೀರ್ಥ, ಮಿಸ್ಟರ್ ತೀರ್ಥ ಸುದೀಪ್ ಸರ್ ಜೊತೆ ಕೆಲಸ ಮಾಡಿದ್ದು.
ಹ್ಮ್. ಸುದೀಪ್ ಸರ್ ಜೊತೆ. ಹ್ಮ್.
And one of the hit cinema Happy Days, Jolly Days ಆದಾಗ ನನಗೆ ನನ್ನ ಪರ್ಫಾರ್ಮೆನ್ಸ್ ಇಷ್ಟ ಆಯಿತು ಅಂತ ಅದೇ MD Sridhar sir Krishna ಮಾಡಿದ್ಮೇಲೆ ಜಾಲಿ ಡೇಸ್ ನನಗೆ ತಿರ್ಗಾ ಕ್ಯಾಸ್ಟಿಂಗ್ ಮಾಡಿಕೊಂಡ್ರು.
ಯಾಹ್! ಹ್ಮ್. ಹಾ. ಹ್ಮ್.
ಮತ್ತು ನನಗೇನು ಅಜಯ್ ರಾವ್ ಅವ್ರದ್ದು ತಾಜ್ ಮಹಲ್ ಅಂದ್ರೆ ಪ್ರೇಮ್ ಕಹಾನಿ ಸಿನಿಮಾದಲ್ಲಿ ಕೆಲಸ ಮಾಡಿದ್ದು.
ಹಾ. ಹ್ಮ್.
ಆ್ಯಂಡ್ ಗಿಲ್ಲಿ, ನಮ್ಮ ಜಗ್ಗೇಶ್ ಅವ್ರ ಮಗಂದು ರಕುಲ್ ಪ್ರೀತ್ ಸಿಂಗ್ ಅವ್ರ ಫಸ್ಟ್ ಸಿನಿಮಾ, ಅವ್ರ ಜೊತೆ ಕೆಲಸ ಮಾಡಿದ್ದು.
ಹ್ಮ್. ಹ್ಮ್.
ಸೊ ಜೆನಿಲಿಯಾ, ರಕುಲ್ ಪ್ರೀತ್ ಸಿಂಗ್ ಎಲ್ಲರೂ ನನ್ನ ಹತ್ರದಿಂದ ನೋಡೋಕ್ಕೊಂದು ಆಪರ್ಚುನಿಟಿ ಸಿಕ್ಕಿದ್ದು.
ಹ್ಮ್. ವಾವ್! ಯಾಹ್!
ಸೊ ಎವ್ರಿಥಿಂಗ್ ಲೈಕ್ ಒಳ್ಳೊಳ್ಳೆ ಸಿನಿಮಾಗಳು, ನಿರ್ದೇಶಕರು ನನಗೆ ಸಿಕ್ಕಿದ್ದಕ್ಕೇನೆ ಮೇ ಬಿ ನನಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗ್ತಾ ಹೋಯಿತು ಅಂತ ಹೇಳ್ಬೋದು.
ಹ್ಮ್. ರೈಟ್, ಹೌದು.